Hi friends, welcome to my channel. ನಾವು ಇವಾಗ ಬ್ಲೌಸ್ನ ಪೈಪಿಂಗ್ ಯಾವ ಥರ ಮಾಡ್ಕೊಳೋದು, ಪೈಪಿಂಗ್ ಯಾವ ಥರ ಬಟ್ಟೆ ಕಟ್ ಮಾಡ್ಕೊಳೋದು ಅಂತ ನೋಡೋಣ ಬನ್ನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಒಂದೊಂದು ಪೀಸ್ ಅಂತೆ ನಾವು ಒಂದು 7 ಪೀಸ್ಗಳನ್ನು ಈ ಥರ ಕ್ರಾಸಾಗಿ ಕಟ್ ಮಾಡ್ಕೋಬೇಕು ಬಟ್ಟೆನ. ನಾನಿವಾಗ 1.5 ಇಂಚಿನಷ್ಟು ಬಟ್ಟೆನ ಕಟ್ ಮಾಡ್ಕೊಂಡಿದ್ದೀನಿ. 1 ಇಂಚಾದರೆ ಸಾಕು. ಈಗ ನಾವು ಫಸ್ಟಿಗೆ ಕಲಿಯೋದಲ್ವ, ಹಾಗಾಗಿ ನಾವು 1.5 ಇಂಚಷ್ಟು ಬಟ್ಟೆನ ಕಟ್ ಮಾಡ್ಕೋಬೇಕು. ನೋಡಿ, ನಾನಿವಾಗ ಕಟ್ ಮಾಡಿದ್ದೀನಿ. ಅದನ್ನು ಬಟ್ಟೆ ಮೇಲಿಟ್ಟು ಒಂದು 7 ಪೀಸ್ ಅಥವಾ 6 ಪೀಸನ್ನು ಕಟ್ ಮಾಡ್ಕೋಬೇಕು. ನೋಡಿ, 1.5 ಇಂಚಿದೆ. ನೀವು ಇದೇ ರೀತಿ ಕಟ್ ಮಾಡಿ ಕ್ರಾಸಾಗಿ ಬಟ್ಟೆನ ಕಟ್ ಮಾಡಬೇಕು. ನೋಡಿ, ಇವಾಗ ನಾನು ಕಟ್ ಮಾಡ್ತಾಯಿದ್ದೀನಿ. ಇದೇ ರೀತಿ ನಾವು 6 ಅಥವಾ 7 ಪೀಸ್ ಬಟ್ಟೆನ ಕಟ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಇವಾಗ ನಾನು 7 ಪೀಸ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಎಲ್ಲ ಕಟ್ ಮಾಡಿ ಎಲ್ಲ ಪೀಸ್ಗಳನ್ನು ಈಗ ನಾವು ಯಾವ ಥರ ಅಟ್ಯಾಚ್ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ನೋಡೋಣ. ನೋಡಿ, ಈ ಥರ ಒಂದು ಪೀಸ್ ತಗೊಂಡು ಅದೇ ಥರ ಇನ್ನೊಂದು ಪೀಸ್ ತಗೊಂಡು ಅದರ ಆಪೋಸಿಟ್ ಈ ಥರ ಎಡ್ಜ್ ಇದೆಯಲ್ಲ, ಎಡ್ಜನ್ನು ಆಪೋಸಿಟ್ಟಾಗಿ ಜಾಯಿಂಟ್ ಮಾಡ್ತಾ ಹೋಗಬೇಕು. ಇವಾಗ ನೋಡಿ, ಈ ಥರ ಜಾಯಿಂಟ್ ಮಾಡಬಾರ್ದು, ಈ ಥರ ಆಪೋಸಿಟ್, ಈ ಥರ ಆಪೋಸಿಟನ್ನು ನಾವು ಜಾಯಿಂಟ್ ಮಾಡ್ತಾ ಹೋಗಬೇಕು. ಎಲ್ಲ ಪೀಸ್ಗಳನ್ನು ಇದೇ ರೀತಿ ನಾವು ಜಾಯಿಂಟ್ ಮಾಡಬೇಕು. ಸ್ಟಿಚ್ ಹಾಕ್ಕೊಳ್ಬೇಕು, ಒಂದೊಂದು ಸ್ಟಿಚ್ ಹಾಕ್ಕೊಳ್ಳಿ. ನೋಡಿ, ಇವಾಗ ನಾನು ಹಾಕೋತಾ ಇದ್ದೀನಿ. ಇದೇ ರೀತಿ ನಾವು ಸ್ಟಿಚ್ಚನ್ನು ಎಲ್ಲ ಪೀಸನ್ನು ಜಾಯಿಂಟ್ ಮಾಡಬೇಕು. ನೋಡಿ, ಇನ್ನೊಂದು ಸತಿ ಈ ಥರ ಅಪೋಸಿಟ್ಟಾಗಿ ಇಟ್ಟು ನಾವು ಸ್ಟಿಚ್ ಹಾಕೋತಾ ಹೋಗಬೇಕು. ಇವಾಗ ನೋಡಿ ಫ್ರೆಂಡ್ಸ್, ಎಲ್ಲದನ್ನು ಅಟ್ಯಾಚ್ ಮಾಡಿದ್ದೀನಿ. ಈ ಥರ ಅಟ್ಯಾಚ್ ಮಾಡಿದ ನಂತರ ಈಗ ಒಂದು ಸೈಡ್ ಮಾತ್ರ ನಾವು ಫೋಲ್ಡ್ ಮಾಡ್ತಾ ಹೋಗಬೇಕು. ಈಗ ನೋಡಿ ತೋರಿಸ್ತೀನಿ. ಒಂದು ಸೈಡ್ ಕಾಲು ಇಂಚ್, ಕಾಲು ಇಂಚ್ಗಿಂತ ಸ್ವಲ್ಪ ಇರಲಿ ಅಥವಾ ಕಾಲು ಇಂಚ್ ಇಷ್ಟನ್ನು ನಾವು ಸೀದಾ ಫೋಲ್ಡ್ ಮಾಡ್ತಾ ಹೋಗಬೇಕು. ಒಂದು ಸೈಡ್ ಮಾತ್ರ, ನಮ್ಮ ಬಲಗಡೆ ಸೈಡ್.
ನೋಡಿ, ಈ ಥರ ಸೀದಾ ಫೋಲ್ಡ್ ಮಾಡಿ ನಾವು ಸ್ಟಿಚ್ ಹಾಕ್ಕೋಬೇಕು. ಆನಂತರ ಇದನ್ನು ನಾವು ಈಗ ಯಾವ ರೀತಿ ನಾವು ಬ್ಲೌಸಿಗೆ ಅಟ್ಯಾಚ್ ಮಾಡಿ ಪೈಪಿಂಗ್ ಮಾಡೋದಂತ ತೋರಿಸ್ಕೊಡ್ತೀನಿ, ನೋಡೋಣ ಬನ್ನಿ ಫ್ರೆಂಡ್ಸ್. ಇವಾಗ ನೋಡಿ, ಈ ಥರ ಬ್ಲೌಸಿಗೆ ನಾವು ಸ್ಟಿಚ್ ಮಾಡಿದ್ವಲ್ಲ ಒಂದು ಸೈಡು, ಅದನ್ನು ನಮ್ಮ ಎಡಗಡೆಗೆ ಬರೋ ಹಾಗೆ ನೋಡ್ಕೋಬೇಕು. ಆಮೇಲೆ ಅದನ್ನು ಹಿಂಗೆ ಸೀದಾ ಬ್ಲೌಸ್ ಮೇಲೆ ನಾವು ಅಟ್ಯಾಚ್ ಮಾಡ್ತಾ ಹೋಗಬೇಕು. ಸೀದಾ ಬ್ಲೌಸ್ ನಾನು ಇದನ್ನು ಮೊದಲು ಫೋಲ್ಡ್ ಮಾಡಿ ಹೊಲ್ದಿದ್ದೀನಿ. ಈಗ ಇದರ ಮೇಲೆ ನಾನು ಪೈಪಿಂಗ್ ಮಾಡ್ತಾಯಿದ್ದೀನಿ. ಅವರಿಗೆ ಪೈಪಿಂಗ್ ಬೇಕಂತೆ, ಈ ಥರ ಫೋಲ್ಡಿಂಗ್ ಬೇಡವಂತೆ. ಹಾಗಾಗಿ ನಾನು ಇವಾಗ ಪೈಪಿಂಗ್ ಮಾಡ್ತಾಯಿದ್ದೀನಿ. ಅದನ್ನು ಬಿಚ್ಚೋ ಅವಶ್ಯಕತೆ ಇಲ್ಲ, ಅದರ ಮೇಲೇ ನಾವು ಈ ಥರ ಪೈಪಿಂಗ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಈ ಥರ ಸೀದಾ ಲಾಸ್ಟ್ಗೆ ಒಂದೊಂದು ಸ್ವಲ್ಪ ಸೈಡಿಗೆ ನಾವು ಸ್ಟಿಚ್ ಮಾಡ್ತಾ ಹೋಗಬೇಕು. ಈ ಥರ ಸೀದಾ ಸ್ಟಿಚ್ ಮಾಡಬೇಕು. ಈ ಥರ ಸ್ಟಿಚ್ ಮಾಡಿದ ನಂತರ ನಾವು ಯಾವ ಥರ ಇವಾಗ ಪೈಪಿಂಗ್ ಮಾಡೋದು ಅಂತ ನೋಡೋಣ. ಈ ಥರ ಫುಲ್ಲು ಸ್ಟಿಚ್ ಮಾಡಬೇಕು. ಕೊನೆಯಲ್ಲಿ ನಾನು ಉಕ್ಸ್ ಮನೆ ಮಾಡಿದ್ದೀನಿ. ಅಲ್ಲಿ ಫುಲ್ ನಾನು ಅದ್ರ ಮೇಲೆ ನಾನು ಸ್ಟಿಚ್ ಮಾಡಿದೆ ಅಂದರೆ ಅದು ಹೋಗ್ಬಿಡುತ್ತೆ. ಹಾಗಾಗಿ ನಾನು ಸ್ವಲ್ಪ ಅಲ್ಲೇ ಫೋಲ್ಡ್ ಮಾಡಿ ಬಟ್ಟೆನ ಸ್ಟಿಚ್ ಹಾಕೋತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಆ ಉಕ್ಸ್ ಮನೆ ಮೇಲೆ ಬಟ್ಟೆ ಹೋಗೋದಿಲ್ಲ. ಹಾಗಾಗಿ ಈ ಥರ ನಾನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇವಾಗ ಪೈಪಿಂಗ್ ಯಾವ ಥರ ಮಾಡೋದು ಅಂತ ನೋಡೋಣ. ಈ ಥರ ಫೋಲ್ಡ್ ಮಾಡಿ ನಮಗೆ ಎಷ್ಟು ಸಣ್ಣದು ಬೇಕೋ ಅಷ್ಟು ಸಣ್ಣಕ್ಕೆ ನಾವು ಫೋಲ್ಡ್ ಮಾಡಿ ಅದರ ಸೈಡ್ಗೆ ನಾವು ಸ್ಟಿಚ್ಚನ್ನು ಮಾಡ್ತಾ ಹೋಗೋಣ. ನಾವು ಫೋಲ್ಡ್ ಮಾಡಿರ್ತೀವಲ್ಲ, ಫೋಲ್ಡ್ ಮಾಡಿದಲ್ಲಿ ಲೈನ್ ನಡುವಲ್ಲಿ ನಾವು ಸ್ಟಿಚ್ ಮಾಡ್ತಾ ಹೋಗಬೇಕು. ಆ ಥರ ಮಾಡೋದ್ರಿಂದ ನಮಗೆ ಅದು ಪೈಪಿಂಗ್ ಈ ಥರ ಹಿಂದೆಗಡೆ ತಿರುಗಿ ನಿಂದ್ರೋದಿಲ್ಲ. ನಾವು ಎಷ್ಟು ಸಣ್ಣದಾಗಿ ಮಾಡ್ತೇವೋ ಅಷ್ಟು ನೀಟಾಗಿ ಬರುತ್ತೆ. ನೋಡಿ, ಈ ಥರ ಬಟ್ಟೆ ಎಲ್ಲ ಈ ಥರ ಮಾಡಿ ನಾವು ಈ ಥರ ಇಟ್ಕೊಂಡು ನಾವು ಈಗ ಸ್ಟಿಚ್ ಮಾಡ್ತಾ ಹೋಗಬೇಕು. ಇದೇ ರೀತಿ ನಾವು ಪೈಪಿಂಗ್ ಮಾಡ್ತಾ ಹೋದರೆ ಸ್ವಲ್ಪ ನಾವು ಟೈಟಾಗಿ ಲೈಟಾಗಿ ನಾವು ಸ್ವಲ್ಪ ಬಟ್ಟೆ ಜಗ್ಗಿ ಜಗ್ಗಿ ಪೈಪಿಂಗ್ ಮಾಡ್ತಾ ಹೋದರೆ ಬಟ್ಟೆ ಸಿಂಕ್ ಆಗಲ್ಲ, ನೀಟಾಗಿ.
ಈ ಥರ ಸೀದಾ ಪೈಪಿಂಗ್ ಮಾಡ್ತಾ ಹೋಗಬೇಕು. ನೋಡಿ, ನಾನಿವಾಗ ಪೈಪಿಂಗ್ ಮಾಡಿದ್ದೀನಿ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ ನೀವೇ ನೋಡಿ. ಎಲ್ಲಿ ಫೋಲ್ಡ್ ಆಗಲ್ಲ, ಎಲ್ಲಿನೂ ಹಿಂದೆಗಡೆ ತಿರುಗಿ ನಿಂದ್ರೋದಿಲ್ಲ. ಆ ಥರ ಬಟ್ಟೆ ನಾವು ಕ್ರಾಸಾಗಿ ಕಟ್ ಮಾಡಿ ನಾವು ಆ ಥರ ಜಾಯಿಂಟ್ ಮಾಡಿ ನಾವು ಪೈಪಿಂಗ್ ಮಾಡೋದ್ರಿಂದ ಪೈಪಿಂಗು ತುಂಬ ಚೆನ್ನಾಗಿ ಬರುತ್ತೆ. ಓಕೆ ಫ್ರೆಂಡ್ಸ್, ಇದೇ ರೀತಿ ಇನ್ನೂ ಹೆಚ್ಚೆಚ್ಚಿನ ವಿಡಿಯೋಗಳನ್ನು ಹಾಕ್ತೀನಿ. ದಯವಿಟ್ಟು ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಅಳತೆ ಬ್ಲೌಸ್ ಇಟ್ಕೊಂಡು ಯಾವ ಥರ ನಾವು ಬ್ಲೌಸ್ನ ಕಟ್ ಮಾಡ್ಬೋದು ಅಂತ ತೋರಿಸ್ಕೊಡ್ತೀನಿ. ದಯವಿಟ್ಟು ನನ್ನ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು ಫ್ರೆಂಡ್ಸ್, ಬಾಯ್.